ಅಪೌಷ್ಟಿಕತೆ ಭಾರತದ ಬಹುಪಾಲು ಮಹಿಳೆಯರ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತಿದೆ. ಗ್ರಾಮೀಣ ಮತ್ತು ಪಟ್ಟಣಗಳ ಮುಕ್ಕಾಲು ಪಾಲು ಮಹಿಳೆಯರಿಗೆ ಅಪೌಷ್ಟಿಕತೆ ಕಾಡುತ್ತಿದೆ. ಅಲ್ಲದೆ ಅರ್ಧಕ್ಕಿಂತ ಹೆಚ್ಚಿನ ಮಹಿಳೆಯರು ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ. ಅಪೌಷ್ಟಿಕತೆಯ ಪರಿಣಾಮ ಕಡಿಮೆ ತೂಕದ ಮಗು ಜನಿಸುತ್ತದೆ. ಗರ್ಭಧಾರಣೆಯ ಸಂದರ್ಭದಲ್ಲಿ ಸರಿಯಾದ ಪೋಷಣೆ ಸಿಗದಿದ್ದಲ್ಲಿ ಅದು ಮಗುವಿನ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ಅನೇಕ ಮಹಿಳೆಯರು ತಮ್ಮ ಗರ್ಭಧಾರಣೆಯ ಕೊನೆಯ ದಿನಗಳವರೆಗೂ ದುಡಿಯುವುದು ಅನಿವಾರ್ಯವಾಗ್ತಿದೆ. ಅದಷ್ಟೇ ಅಲ್ಲದೆ ಹೆರಿಗೆಯ ನಂತರ ಕೆಲವೇ ದಿನಗಳಲ್ಲಿ ಕೆಲಸ ಮಾಡುವುದನ್ನ ಪುನರಾರಂಭಿಸುತ್ತಾರೆ. ಸಂಪೂರ್ಣ ಚೇತರಿಸಿಕೊಳ್ಳದೆ ಅವರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಿ ಮೊದಲ ಆರು ತಿಂಗಳಲ್ಲಿ ಎಳೆಯ ಶಿಶುವಿಗೆ ಹಾಲುಣಿಸುವ ಸಾಮರ್ಥ್ಯ ಕುಸಿಯುತ್ತದೆ. ನಮ್ಮ ದೇಶದ ಬಹುಪಾಲು ಗ್ರಾಮೀಣ ಮಹಿಳೆಯರು ಅನುಭವಿಸುತ್ತಿರುವ ಪರಿಸ್ಥಿತಿಯ ಪರಿಹಾರಕ್ಕಾಗಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಮಾತೃವಂದನಾ ಯೋಜನೆಯನ್ನ ಘೋಷಿಸಿ ಜಾರಿಗೆ ತಂದಿದ್ದಾರೆ. ಇದನ್ನು ಆಯಾ ರಾಜ್ಯಗಳ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಅನುಷ್ಠಾನಗೊಳಿಸಲಾಗುತ್ತೆ.
ಇವತ್ತು ನಿಂಗಯ್ಯನಕೆರೆ ಅಂಗನವಾಡಿ ಕೇಂದ್ರದಲ್ಲಿ ತಾಯಂದಿರ ಸಭೆಯನ್ನು ಕರೆಯಲಾಗಿದೆ ಅಮ್ಮ. ಈ ಸಭೆಯ ಉದ್ದೇಶ ಏನಂತ ಹೇಳಿದರೆ, ಈ ಗರ್ಭಿಣಿ ಬಾಣಂತಿಯರು ಮತ್ತು ಸಾಮಾನ್ಯ ಹೆಣ್ಮಕ್ಳಲ್ಲಿ ಏನಾಗಿದೆ ಅಂದರೆ ಅಪೌಷ್ಟಿಕತೆ ಅನ್ನೋ ಒಂದು ಸಮಸ್ಯೆ ಕಾಡ್ತಾ ಇದೆ. ಸೊ ಹಾಗಾಗಿ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಸೊ ಈ ಅಪೌಷ್ಟಿಕತೆಯಿಂದ ಬಳಲ್ತಾರೆ ಹೆಣ್ಮಕ್ಳು, ಅವರು ಪ್ರೆಗ್ನೆಂಟ್ ಆದಮೇಲೆ ಸೊ ಅವರು ಮಕ್ಕಳನ್ನು ನಾವು ಅಪೌಷ್ಟಿಕತೆಯಿಂದ ಮುಕ್ತ ಮಾಡೋದು ಕಷ್ಟ ಆಗ್ತಾಯಿದೆ. ಸೊ ಮಗುವನ್ನ ಏನು ತಾಯಿ ಗರ್ಭದಿಂದಲೇ ನಾವು ಸದೃಢವಾದ ಮಗುವನ್ನು ಸಮಾಜಕ್ಕೆ ತರಬೇಕನ್ನೋ ದೃಷ್ಟಿಕೋನದಿಂದ ಇದು ಕೇಂದ್ರ ಸರ್ಕಾರ matru vandana yojana ಅಂತ ಹೇಳಿ ಜಾರಿಗೆ ತಂದಿದೆ. ಈ ಯೋಜನೆಯ ಉದ್ದೇಶ ಏನಂತ ಹೇಳಿದರೆ, ಸೊ ಯಾವುದೇ ಗರ್ಭಿಣಿನೂ ಸಹ ಅಪೌಷ್ಟಿಕತೆಯಿಂದ ಬಳಲಬಾರ್ದು, ಅವಳಿಗೆ ಸಹಾಯಕಾರಿ ಆಗಲಿ ಅಂತ ಹೇಳಿ ಸರ್ಕಾರ ಐದು ಸಾವಿರ ರೂಪಾಯಿ ದುಡ್ಡನ್ನು ಸೊ ಮೂರು ಕಂತುಗಳಲ್ಲಿ ಅವರ ಖಾತೆಗೆ ಜಮಾ ಮಾಡಲಾಗುತ್ತೆ.
ಮಾತೃವಂದನ ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ಅನುಕೂಲಕರವಾದ ಯೋಜನೆಯಾಗಿದೆ. ಇದನ್ನು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಗೆ ಅನುಗುಣವಾಗಿ ದೇಶದ ಎಲ್ಲ ಜಿಲ್ಲೆಗಳಲ್ಲೂ ಜಾರಿಗೆ ತರಲಾಗಿದೆ.
ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳ matru vandana yojana ಇದು ಮೈಸೂರು ಜಿಲ್ಲೆಯಲ್ಲಿ ನಾವು ಕಳೆದ ಜನವರಿ ಹದಿನೇಳರಿಂದ ನಾವು ಇಲ್ಲಿ ಅನುಷ್ಠಾನ ಮಾಡ್ತಾ ಇದ್ದೀವಿ. ಮೈಸೂರು ಜಿಲ್ಲೆಯಲ್ಲಿ ಇದುವರೆಗೂ ಮೂವತ್ತೊಂದು ಸಾವಿರದ ಎಂಟುನೂರ ಮೂವತ್ತು ಮಹಿಳೆಯರು ಇದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ matru vandana ಯೋಜನೆಯಲ್ಲಿ ಮೂರು ಕಂತುಗಳಲ್ಲಿ ಐದು ಸಾವಿರ ರೂಪಾಯಿಗಳನ್ನ ನಾವು ಗರ್ಭಿಣಿ ಮತ್ತು ಬಾಣಂತಿ ಮಹಿಳೆಯರ ಖಾತೆಗಳಿಗೆ ನೇರ ನಗದು ವರ್ಗಾವಣೆ ಮೂಲಕ ನಾವು ಸೌಲಭ್ಯವನ್ನು ನೀಡ್ತಾ ಇದ್ದೀವಿ.
ಸುಜಾತ, ಸುಜಾತ ಬಮ್ಮ ಇಲ್ಲಿ. ತಾಯಿ ಕಾರ್ಡ್ ಬರ್ಸ್ಕೊ ಬಂದೇನಾ? ಹಾಂ, ಟಿ ಟಿ ಹಾಕಿಸ್ಕೊಂಡ? ಹಾಂ ಸರ, ಇದು ಬ್ಲಡ್ ಚೆಕಪ್ ಎಲ್ಲ ಮಾಡಿಸ್ತಾ? ಆಯಿತು. ಪ್ರತಿ ತಿಂಗಳು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬ್ಲಡ್ ಚೆಕಪ್ಪು, ಶುಗರು ಮತ್ತು ಬಿ ಪಿ ಚೆಕಪ್ಪು ಮತ್ತು ಯೂರಿನ್ ಚೆಕಪ್ ಎಲ್ಲನೂ ಮಾಡಿಸ್ಕವ. ಪ್ರತಿ ಅವರು ಏನೇನು ಹೇಳ್ತಾರೆ ಸ್ಕ್ಯಾನ್ ಬಗ್ಗೆ ಎಲ್ಲನೂ ಮಾಡಿಸಿ ಆ ಮಗುವಿನ ಆರೋಗ್ಯ ಮತ್ತು ಬೆಳವಣಿಗೆ ಬಗ್ಗೆ ತಿಳ್ಕೊಪ. ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ಉಂಟಾಗುವ ತೊಂದರೆಗಳಂತಂದರೆ ಅಪೌಷ್ಟಿಕತೆ ಮತ್ತು ರಕ್ತಹೀನತೆ ಮತ್ತು ಮ ಶಿಶು ಮರಣ, ಬಾಣಂತಿಯರ ಮರಣ ತಪ್ಸೋಕೆ ಸಲುವಾಗಿ ನಮ್ಮ ಎಲ್ಲ ಕಡೆ ರಾಜ್ಯಗಳಲ್ಲಿ ಮಾತೃವಂದನ ಅಂತ ಒಂದು ಸ್ಕೀಮ್ ಬಂದಿದೆ. ಆ ಸ್ಕೀಮ್ನ ನಮ್ಮ ಅಂಗನವಾಡಿಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಅನುಷ್ಠಾನಗೊಳಿಸಿದೆ. ಈ ಯೋಜನೆ ಪಡೆಯೋಕ್ಕೆ ಮೊದಲನೇ ಗರ್ಭಿಣಿ ಅಂದರೆ ನಿಮ್ಮ ಅಂಥವ್ರು ಮೊದಲನೇ ಗರ್ಭಿಣಿ ಮತ್ತು ಮೊದಲನೇ ಬಾಣಂತಿಯರು ಇದಕ್ಕೆ ಅರ್ಹರಾಗಿರ್ತಾರೆ. ಈ ಯೋಜನೆಯಿಂದ ನಿಮ್ಮ ಆರೋಗ್ಯಕ್ಕೆ ಮತ್ತು ಆಹಾರಕ್ಕೆ ನಿಮ್ಮ ಮನೇಲಿ ಏನೇ ತೊಂದರೆಗಳಿದ್ರು ಅದು ಅನುಕೂಲವಾಗುತ್ತೆ ನಿಮಗೆ. ಸೊಪ್ಪು ತರಕಾರಿಗಳಾಗಿರ್ಬೋದು, ಡಾಕ್ಟ್ರು ಬರ್ಕೊಟ್ರೆ ಮೆಡಿಷನ್ಗಳಿಗಾಗಿರ್ಬೋದು, ಮತ್ತು ಟಾನಿಕು ಟ್ಯಾಬ್ಲೆಟು ನಿಮ್ಮ ಮನೇಲಿ ತಂದ್ಕೊಳಕ್ಕಾಗೋದಿಲ್ಲ, ಆದರೆ ತಂದ್ಕೊಡೋ ಅಷ್ಟು ಅನುಕೂಲ ಇರಲ್ಲ ನಿಮಗೆ. ಈ ಯೋಜನೆಯಿಂದ ನಿಮಗೆ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ತಿಳಿಸ್ತೀನಿ. ಇದನ್ನು ಸೌಲಭ್ಯನ ನೀವು ಪಡ್ಕೋಬೇಕು ಅಂತ ಕೇಳ್ಕೊತೀನಿ ಕಣಮ್ಮ, ಆಯಿತಾ? ನೀವು ತಪ್ಪದೆ ಅಂಗನವಾಡಿಗೆ ಬಂದು ನೂರೈವತ್ತು ದಿನದೊಳಗಾಗಿ ದಾಖಲೆ ಮಾಡಿಸ್ಬೇಕು, ಆಯ್ತಮ್ಮ?
ಯೋಜನೆಗಳ ಅನುಷ್ಠಾನದಲ್ಲಿ ಜನ ಅಂಗನ್ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಹಾಯ ಆಗಲಿ ಅನ್ನೋ ರೀತಿಯಲ್ಲಿ ಅವರಿಗೆ ಮಾಹಿತಿ ಕೊಡೋ ನಿಟ್ಟಿನಲ್ಲಿ ನಾವು ಅಂಗನವಾಡಿ ಕಾರ್ಯಕರ್ತೆಯರು ನಮ್ಮ ಇಲಾಖೆಯಿಂದ ಹಾಗೂ ಆರೋಗ್ಯ ಇಲಾಖೆಯ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ಕಳೆದ ಒಂದು ವರ್ಷದಲ್ಲಿ ಹಲವಾರು ತರಬೇತಿಗಳನ್ನ ನಾವು ನೀಡಿದ್ದೇವೆ ಜಿಲ್ಲೆಯಾದ್ಯಂತ. ಹಾಗೂ ಅವರು ಮಹಿಳೆಯರಿಗೂ ಕೂಡ ನಾವು ಅರಿವನ್ನು ಉಂಟು ಮಾಡುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ಕಳೆದ ನವೆಂಬರ್ ಮೊದಲನೇ ವಾರದಲ್ಲಿ ಮಾತೃವಂದನಾ ಸಪ್ತಾಹ ಅಂತೇಳಿ ನಾವು ಮಾಡಿ ಮಾತೃವಂದನಾ ಸಪ್ತಾಹದಲ್ಲಿ ಜಿಲ್ಲೆ ಪೂರ್ತಿ ಎಲ್ಲ ಕಡೆಯೂ ಕೂಡ ಈ ಎಲ್ಲ ಮಹಿಳೆಯರಿಗೂ ಕೂಡ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ಅಂಗನವಾಡಿ ಕೇಂದ್ರಗಳಲ್ಲಿ ಮತ್ತು ನಮ್ಮ ಎ ಎನ್ ಎಮ್ ಸಿಯಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೂ ಕೂಡ ನಾವು ಈ ಮಾಹಿತಿಯನ್ನು ನೀಡಲಿಕ್ಕೆ ಎಲ್ಲ ಕಡೆ ಅವೆ ಅರಿವನ್ನು ಉಂಟು ಮಾಡುವಂಥ ಕೆಲಸಗಳನ್ನ ನಾವು ಮಾಡಿದ್ದೇವೆ.
ಗರ್ಭಿಣಿ ಮತ್ತು ಬಾಣಂತಿಯರಲ್ಲಿ ಉಂಟಾಗುವ ತೊಂದರೆ, ಅನಾರೋಗ್ಯ, ಅಪೌಷ್ಟಿಕತೆ, ರಕ್ತಹೀನತೆ, ಶಿಶುಮರಣ, ಬಾಣಂತಿಯರ ಮರಣ ತಡೆಯಲು ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಹೆರಿಗೆಗೆ ಮೊದಲು ಮತ್ತು ಹೆರಿಗೆಯ ನಂತರದ ತಿಂಗಳುಗಳಲ್ಲಿ ಮಹಿಳೆಯರಿಗೆ ಸಾಕಷ್ಟು ವಿಶ್ರಾಂತಿಯ ಅಗತ್ಯವಿರುತ್ತೆ. ಹೀಗಾಗಿ ಕೂಲಿ ನಷ್ಟದ ಭಾಗವಾಗಿ ಸಹಾಯಧನ ನೀಡಲಾಗುತ್ತದೆ. ಮಗುವಿನ ಮತ್ತು ತಾಯಿಯ ಆರೋಗ್ಯ ಕಾಪಾಡಲು ಸಹಕರಿಸುವುದು, ಅಪೌಷ್ಟಿಕತೆ ಮತ್ತು ರಕ್ತಹೀನತೆ, ಶಿಶುಮರಣ ತಡೆಯುವುದು ಕೂಡ ಉದ್ದೇಶವಾಗಿದೆ. ನಗದು ಸಹಾಯಧನ ಪ್ರೋತ್ಸಾಹದಿಂದ ಗರ್ಭಿಣಿಯರು ಮತ್ತು ಹಾಲುಣಿಸುವ ತಾಯಂದಿರ ಆರೋಗ್ಯ ಸುಧಾರಿಸಿ ಉತ್ತಮ ವರ್ತನೆಗೆ ಕಾರಣವಾಗುತ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರು, ಸಾರ್ವಜನಿಕ ಉದ್ಯಮಿಗಳ ಉದ್ಯೋಗಿಗಳಿಗೆ ಈ ಯೋಜನೆ ಅನ್ವಯವಾಗುವುದಿಲ್ಲ. ಈ ಯೋಜನೆಯ ಅಡಿಯಲ್ಲಿ ಒಮ್ಮೆ ಮಾತ್ರ ಪ್ರಯೋಜನ ಪಡೆಯಲು ಸಾಧ್ಯ. ಎಂಸಿಪಿ ಕಾರ್ಡ್ನಲ್ಲಿ ಉಲ್ಲೇಖಿಸಿರುವಂತೆ ಫಲಾನುಭವಿಯ ಗರ್ಭಧಾರಣೆಯ ದಿನಾಂಕ ಮತ್ತು ಹಂತವನ್ನ ಮಹಿಳೆಯ ಎಲ್ಎಂಪಿ ದಿನಾಂಕಕ್ಕೆ ಸಂಬಂಧಿಸಿದಂತೆ ಎಣಿಕೆ ಮಾಡಲಾಗುತ್ತದೆ. ಶಿಶು ಮರಣದ ಸಂದರ್ಭದಲ್ಲಿ ಈ ಯೋಜನೆಯ ಅಡಿಯಲ್ಲಿ ಎಲ್ಲ ಕಂತುಗಳ ಸಹಾಯಧನವನ್ನ ಪಡೆದಿದ್ದಲ್ಲಿ ಮತ್ತೆ ಈ ಯೋಜನೆಯ ಫಲಾನುಭವಿಗಳಾಗಲು ಅರ್ಹರಾಗಿರುವುದಿಲ್ಲ. ಅರ್ಹ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಐದು ಸಾವಿರ ರೂಪಾಯಿಗಳ ಸಹಾಯಧನವನ್ನ ಮೂರು ಕಂತುಗಳಲ್ಲಿ ನೀಡಲಾಗುತ್ತದೆ. ಈ ಮೊತ್ತವನ್ನು ಫಲಾನುಭವಿಯ ಖಾತೆಗೆ ನೇರವಾಗಿ ವರ್ಗಾವಣೆ ಮಾಡಲಾಗುತ್ತದೆ. ಅಂಗನವಾಡಿ ಕೇಂದ್ರದಲ್ಲಿ ನೋಂದಣಿ ಮಾಡಿಕೊಂಡಿರುವ ಗರ್ಭಿಣಿಯರಿಗೆ ನೂರೈವತ್ತು ದಿನಗಳ ಒಳಗಾಗಿ ಮೊದಲನೇ ಕಂತಿನಲ್ಲಿ ಒಂದು ಸಾವಿರ ರೂಪಾಯಿಗಳನ್ನ ಪಾವತಿಸಲಾಗುತ್ತದೆ. ಎರಡನೇ ಕಂತಿನಲ್ಲಿ ಎರಡು ಸಾವಿರ ರೂಪಾಯಿಗಳನ್ನ ಗರ್ಭಧಾರಣೆಯ ಆರು ತಿಂಗಳ ನಂತರ ಕನಿಷ್ಠ ಒಂದು ಬಾರಿ ವೈದ್ಯಕೀಯ ತಪಾಸಣೆ ಮಾಡಿದ ನಂತರ ಪಾವತಿಸಲಾಗುತ್ತೆ. ಮೂರನೇ ಕಂತಿನಲ್ಲಿ ಉಳಿದ ಎರಡು ಸಾವಿರ ರೂಪಾಯಿಗಳನ್ನ ಮಗುವಿನ ಜನನ ಅಧಿಕೃತವಾಗಿ ನೋಂದಾಯಿಸಿದ ನಂತರ ಮತ್ತು ಮಗುವಿಗೆ ಮೊದಲ ಸುತ್ತಿನ ಬಿಸಿಜಿ, ಒಪಿವಿ, ಡಿಪಿಟಿ ಮತ್ತು ಹೆಪಟೈಟಿಸ್ ಚುಚ್ಚುಮದ್ದು ಹಾಕಿಸಿದ ನಂತರವಷ್ಟೇ ಪಾವತಿಸಲಾಗುವುದು.
ಮೊದ ಮೊದಲನೇ ಅರ್ಜಿ ಸಲ್ಲಿಸಬೇಕಾದ್ರೆ ಒಂದು ಎ ಈ ನಮೂನೆಯಲ್ಲಿ ಅವರು ಅರ್ಜಿ ಸಲ್ಲಿಸಬೇಕು. ಲ ಅಗತ್ಯಪಟ್ಟ ದಾಖಲಾತಿಗಳನ್ನು ಕೊಡೋದ್ರ ಜೊತೆಗೆ ತಾಯಿ ಕಾರ್ಡು ಮತ್ತು ಗಂಡ ಹೆಂಡತಿ ಆಧಾರ್ ಕಾರ್ಡು, ಈಗಾಗಲೇ ಹೇಳಿದಂತೆ ಗರ್ಭಿಣಿ ಖಾತೆ ಅವರ ಹೆಸರಿನಲ್ಲಿರುವಂಥ ಬ್ಯಾಂಕ್ ಪಾಸ್ಬುಕ್ ಖಾತೆಯನ್ನು ಅವರು ನೀಡಬೇಕು. ಮತ್ತು ಈ ನಮೂನೆಗಳು ಉಚಿತವಾಗಿ ಅಂಗನವಾಡಿಗಳಲ್ಲಿ ಸಿಗುತ್ತೆ. ಎಲ್ಲೂ ಯಾವುದೇ ದುಡ್ಡು ಕೊಟ್ಟು ತಗೊಳ್ಳೋವಂಥ ಅವಶ್ಯಕತೆ ಈ ಅರ್ಜಿಗಳಿಗೆ ಇರೋದಿಲ್ಲ. ಕಾರ್ಯಕರ್ತೆಯರ ಹತ್ರ ಮಾಹಿತಿ ನೀಡಿ ಭರ್ತಿ ಅರ್ಜಿನ ಸಲ್ಲಿಸಿ ಅವರು ತಪ್ಪದೆ ಸ್ವೀಕೃತಿನ ಪಡಿಬೇಕು. ಆರು ತಿಂಗಳಾದ ಮೇಲೆ ಕನಿಷ್ಠ ಒಂದು ಆರೋಗ್ಯ ತಪಾಸಣೆ ಆಗಿರಬೇಕು, ಕನಿಷ್ಠ ಒಂದು ತಪಾಸಣೆ ಆಗಿರಬೇಕು ಅಂತ ಆರೋಗ್ಯ ತಪಾಸಣೆ ಆದಂಥ ಮಾಹಿತಿ ಪುನಃ ನಮೂನೆ ಎರ ಒಂದು ಬಿ ಈ ನಮೂನೆಯಲ್ಲಿ ಮಾಹಿತಿ ಭರ್ತಿ ಮಾಡಿ ತಾಯಿ ಕಾರ್ಡನ್ನು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಸಲ್ಲಿಸಿದರೆ ಅವ್ರ ಕಚೇರಿಗೆ ಸಲ್ಲಿಸೋದ್ರ ಮುಖಾಂತರ ನೇರ ಅವರಿಗೆ ಮತ್ತೆ ಆರು ತಿಂಗಳು ತುಂಬಿ ಆದ ನಂತರ ರೂಪಾಯಿ ಎರಡು ಸಾವಿರ ಅವರ ಬ್ಯಾಂಕ್ ಖಾತೆಗೆ ದುಡ್ಡು ಜಮಾ ಆಗುತ್ತೆ.
ಈ ಯೋಜನೆಯಡಿಯಲ್ಲಿ ಸಹಾಯಧನ ಪಡೆಯಲು ನಿಗದಿತ ನಮೂನೆಯಲ್ಲಿ ಅರ್ಜಿ ಸಲ್ಲಿಸಬೇಕಿದೆ. ಅಂಗನವಾಡಿ ಕೇಂದ್ರ ಮತ್ತು ಆಶಾ ಕಾರ್ಯಕರ್ತೆಯರ ಬಳಿ ಅರ್ಜಿ ಪಡೆದು ಭರ್ತಿ ಮಾಡಿ ಮಹಿಳೆ ಮತ್ತು ಅವರ ಪತಿ ಸಹಿ ಮಾಡಿ ಅಗತ್ಯ ದಾಖಲೆಗಳೊಂದಿಗೆ ಅವರಿಗೆ ಸಲ್ಲಿಸಬೇಕಿದೆ. ಅರ್ಜಿಯೊಂದಿಗೆ ಫಲಾನುಭವಿ ಮತ್ತು ಆಕೆಯ ಪತಿಯ ಆಧಾರ್ ವಿವರಗಳನ್ನ ಲಿಖಿತ ಒಪ್ಪಿಗೆಗಳು, ಮೊಬೈಲ್ ಸಂಖ್ಯೆ, ಬ್ಯಾಂಕ್ ಅಥವಾ ಅಂಚೆ ಕಚೇರಿಯ ಉಳಿತಾಯ ಖಾತೆ ವಿವರಗಳೊಂದಿಗೆ ಅರ್ಜಿ ಸಲ್ಲಿಸಬೇಕಿದೆ. ಮೊದಲ ಕಂತಿನ ನೋಂದಣಿ ಮತ್ತು ಕ್ಲೇಮ್ ಮಾಡಲು ಸರಿಯಾಗಿ ಭರ್ತಿ ಮಾಡಿದ ಫಾರ್ಮ್ ಒನ್ ಎ ಜೊತೆಗೆ ಎಂಸಿಪಿ ಕಾರ್ಡ್ ಅಂದರೆ ತಾಯಿ ಮತ್ತು ಮಕ್ಕಳ ಸಂರಕ್ಷಣಾ ಕಾರ್ಡ್, ಫಲಾನುಭವಿಯ ಗುರುತಿನ ಪುರಾವೆ ಮತ್ತು ಅವಳ ಪತಿಯ ಅಗತ್ಯ ದಾಖಲಾತಿಗಳೊಂದಿಗೆ ಬ್ಯಾಂಕ್ ಅಥವಾ ಪೋಸ್ಟ್ ಕಚೇರಿ ಖಾತೆ ವಿವರಗಳನ್ನು ಸಲ್ಲಿಸಬೇಕಾಗುತ್ತದೆ. ಎರಡನೇ ಕಂತು ಪಡೆಯಲು ಫಲಾನುಭವಿಯು ಗರ್ಭಧಾರಣೆಯ ಆರು ತಿಂಗಳ ನಂತರ ಸರಿಯಾಗಿ ಭರ್ತಿ ಮಾಡಿದ ಫಾರ್ಮ್ ಒನ್ ಬಿ ಮತ್ತು ಜೊತೆಗೆ ಎಂಸಿಪಿ ಕಾರ್ಡ್ ಸಲ್ಲಿಸಬೇಕಾಗುತ್ತದೆ.
ಮಗು ಹೆರಿಗೆ ಆದ ನಂತರ, ತಾಯಿ ಹೆರಿಗೆ ಆದ ನಂತರ ಏನಾಗುತ್ತೆ, ಜನನ ಪ್ರಮಾಣ ಪತ್ರ, ಮಗು ದಾಗ ಹುಟ್ಟಿದ ಬಗ್ಗೆ ಜನನ ಪ್ರಮಾಣ ಪತ್ರ ಕೊಡೋದ್ರ ಜೊತೆಗೆ ಮಗುವಿಗೆ ಒಂದು ವರಸೆ ಚುಚ್ಚುಮದ್ದು, ಫಸ್ಟ್ ವರಸೆ ಏನಿರುತ್ತೆ ಫಸ್ಟ್ ಡೋಸ್ ಚುಚ್ಚುಮದ್ದು, ಎಲ್ಲ ಚುಚ್ಚುಮದ್ದುಗಳು ಆಗಿರಬೇಕು. ನಮೂನೆ ಒಂದು ಸಿ ಈ ನಮೂನೆನ ಭರ್ತಿ ಮಾಡಿ ಜೊತೆಗೆ ತಾಯಿ ಕಾರ್ಡು, ಚುಚ್ಚುಮದ್ದು ಆಗಿರೋ ಬಗ್ಗೆ ಮತ್ತು ಜನನ ಪ್ರಮಾಣ ಪತ್ರ, ಈ ಅಗತ್ಯ ದಾಖಲಾತಿಗಳನ್ನು ತಾಯಿ ಕಾರ್ಯಕರ್ತೆಗೆ ಸಲ್ಲಿಸಿದರೆ ಪುನಃ ಮೂರನೇ ಸುತ್ತಾದ ಎರಡು ಸಾವಿರ ರೂಪಾಯಿ ಅವರಿಗೆ ಅವ್ರ ಖಾತೆಗೆ ಜಮಾ ಆಗುತ್ತೆ.
ಮಾತೃ ವಂದನಾ ಯೋಜನೆ ಒಂದು ಜಾರಿಗೆ ಬಂದಿದೆ. ಅದರಿಂದ ನಮಗೆ ತುಂಬ ಉಪಯೋಗನೇ ಆಗಿದೆ. ಅದು ಮೂರು ಸ್ಕೀಮಲ್ಲಿ ಬಂದಿದೆ. ಮೊದಲನೇ ಸ್ಕೀಮಲ್ಲಿ ಬಂದು ಒಂದು ಸಾವಿರ ರೂಪಾಯಿ, ಎರಡನೇ ಸ್ಕೀಮ್ ಬಂದು ಎರಡು ಸಾವಿರ ರೂಪಾಯಿ, ಮೂರನೇ ಸ್ಕೀಮಲ್ಲಿ ಹಿಂಗೆ ಐ ಮೂರು ಸಾವಿರ ರೂಪಾಯಿ ಅಂತ ಇದೆಲ್ಲ ಸೇರಿ ಐದು ಸಾವಿರ ರೂಪಾಯಿ ನಾವು ಪಡ್ಕೊಂಡಿದ್ದೀವಿ. ಇದರಿಂದ ನಾವು ಉಪಯೋಗಿಸ್ಕೊಂಡು ಮಕ್ಕಳಿಗೆ ಚುಚ್ಚುಮದ್ದು ಉಪಯೋಗಿಸ್ಕೊಂಡಿದ್ದೀವಿ, ಪೌಷ್ಟಿಕಾಂಶಗಳ ಮ ಅದನ್ನು ತೆಗೆದುಕೊಂಡಿದ್ದೀವಿ.
ಮಾತೃ ವಂದನ ಯೋಜನೆಯಿಂದ ನಮಗೆ ತುಂಬ ಅನುಕೂಲವಾಯಿತು. ಎಲ್ಲ ಗರ್ಭಿಣಿಯರಿಗೂ ಇದರಿಂದ ತುಂಬ ಅನುಕೂಲವಾಯಿತು. ನಮ್ಗೆ ತಗೋ ಫಸ್ಟ್ನೇ ಒಂದು ಅಕೌಂಟ್ ಇದ್ದೀಯೇ ಫಾರ್ಮ್ ಕೊಟ್ಟಾಗ ನಮ್ಗೆ ಒಂದು ಸಾವಿರ ರೂಪಾಯಿ ಬಂತು ಬ್ಯಾಂಕಿಂದ. ತಗೊಂಡು ನಾವು ಅದರಿಂದ ಡಾಕ್ಟ್ರ್ ಹತ್ರ ಹೋಗಿ ಟ್ಯಾಬ್ಲೆಟ್ಸು ಮತ್ತು ಸೊಪ್ಪು ಎಲ್ಲ ತರಕಾರಿಯಿಂದ ತಗೊಂಡು ಅನುಕೂಲವಾಯಿತು. ಎರಡನೇ ಇದರಿಂದ ಎರಡು ಎರಡು ಸಾವಿರ ರೂಪಾಯಿ ಬಂತು ನಮ್ಗೆ. ಅದರಿಂದ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಅನುಕೂಲವಾಯಿತು. ಡಿಲ್ವರಿ ಆದಮೇಲೆ ಮತ್ತೆ ನಮ್ಮ ಅಕೌಂಟ್ಗೆ ಎರಡು ಎರಡು ಸಾವಿರ ರೂಪಾಯಿ ಬಂತು. ಅದನ್ನು ನಾವು ತಗೊಂಡು ಮತ್ತೆ ಪಾಪುಗೆ ಅನುಕೂಲವಾಯಿತು. ಅದನ್ನೆಲ್ಲ ತಗೊಂಡಿಂದ ಒಟ್ಟು ನಮ್ಗೆ ಐದು ಸಾವಿರ ರೂಪಾಯಿ ಕೊಟ್ಟರು.
ಕೇಂದ್ರ ಸರ್ಕಾರದ ಫ್ಲ್ಯಾಗ್ಶಿಪ್ ಯೋಜನೆ ಆದಂಥ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯನ್ನು ಕರ್ನಾಟಕ ರಾಜ್ಯದಲ್ಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಜಾರಿಗೆ ತರಲಾಗಿದೆ. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಎಲ್ಲ ವರ್ಗದ ಮಹಿಳೆಯರು ಕೂಡ ನೋಂದಾಯಿಸಿಕೊಂಡು ಈ ಸವಲತ್ತನ್ನು ಪಡೆಯಬಹುದು. ಇದು ಸರ್ಕಾರದಿಂದ ಅಪೌಷ್ಟಿಕತೆಯನ್ನು ಮತ್ತು ಅನಾರೋಗ್ಯವನ್ನು ತಡೆಗಟ್ಟುವ ಸಲುವಾಗಿ ಮಗು ಮತ್ತು ತಾಯಿ ಅಥವಾ ಬಾಣಂತಿ ಮತ್ತು ಗರ್ಭಿಣಿಯರಿಗೆ ತಡೆಗಟ್ಟುವ ಒಂದು ಉದ್ದೇಶದಿಂದಾಗಿ ಮಾಡಿರುವಂಥ ಒಂದು ಕಾರ್ಯಕ್ರಮ.
ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನೆಯ ಫಲಾನುಭವಿಯಾಗಲು ಅಗತ್ಯವಾದ ಮಾಹಿತಿಗೆ ಸಮೀಪದ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಬಹುದು ಅಥವಾ ಆಶಾ ಕಾರ್ಯಕರ್ತೆಯರ ಸಹಾಯ ಪಡೆಯಬಹುದಾಗಿದೆ. ಮಾತೃವಂದನಾ ಯೋಜನೆಯ ಸದುಪಯೋಗವನ್ನು ಮಹಿಳೆಯರು ಪಡೆದು ಮೋದಿಯವರ ಆಶಯ ಈಡೇರಿಸಬೇಕಾಗಿದೆ.